Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಿನದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಆದಾಯ ಕೋಟಿ ತಲುಪಿದ್ರು ಕೂಡ ಮೆಟ್ರೋಗೆ ಸಂಕಷ್ಟ ತಪ್ತಾ ಇಲ್ಲ. ಲಾಸ್ನಿಂದ ಕಂಗಾಲಾಗಿರುವಂತಹ ನಮ್ಮ ಬಿಎಂಆರ್ಸಿಎಲ್ ಕಳೆದ ಹಣಕಾಸು ವರ್ಷದಲ್ಲಿ 623 ಕೋಟಿ ರೂಪಾಯಿಗಳಷ್ಟು ನಿಗಮಕ್ಕೆ ನಷ್ಟವಾಗಿದೆ. ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿದ್ರು ಕೂಡ ನಷ್ಟ ಮಾತ್ರ ತಪ್ಪುತ್ತಾ ಇಲ್ಲ. ಇದಕ್ಕೆ ಪ್ರಮುಖವಾದಂತಹ ಕಾರಣ ಏನು ಎನ್ನುವ ಪ್ರಶ್ನೆಯು ಎದುರಾಗ್ತಾ ಇದೆ. ಆದಾಯ ಕೋಟಿ ತಲುಪಿದ್ರು ಕೂಡ ಮೆಟ್ರೋಗೆ ಸಂಕಷ್ಟ ಮಾತ್ರ ತಪ್ತಾ ಇಲ್ಲ. ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿದ್ರು ಬಿಎಂಆರ್ಸಿಎಲ್ ಲಾಸಲ್ಲಿದೆ. ಕಳೆದ ಹಣಕಾಸು ವರ್ಷದಲ್ಲಿ 623 ಕೋಟಿ ರೂಪಾಯಿ ನಿಗಮಕ್ಕೆ ನಷ್ಟ ಆಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿದ್ರು ಕೂಡ ಇಲ್ಲಿ ಸಂಕಷ್ಟ ತಪ್ತಾ ಇಲ್ಲ, ನಷ್ಟ ತಪ್ಪುತ್ತಾ ಇಲ್ಲ. 1190 ಕೋಟಿ ಆದಾಯ ಬಂದರೂ ಕೂಡ ಬಿಎಂಆರ್ಸಿಎಲ್ಗೆ ಬಿಗ್ ಶಾಕ್ ಎದುರಾಗಿದೆ. ದಶಕದಿಂದ ಲಾಭದ ಮುಖ ಕಾಣದ ಬೆಂಗಳೂರು ಮೆಟ್ರೋ ಟಿಕೆಟ್ ದರ ಏರಿಕೆ ಆದ್ರೂ ಕೂಡ ಲಾಭದ ಹಳಿಗೆ ಮರಳುತ್ತಾ ಇಲ್ಲ ನಿಗಮ. ಇದಕ್ಕೆ ಪ್ರಮುಖವಾದಂತಹ ಕಾರಣ ಏನು ಎನ್ನುವ ಪ್ರಶ್ನೆಯು ಕೂಡ ಎದುರಾಗ್ತಾ ಇದೆ. ಹಣಕಾಸು ವೆಚ್ಚವೇ ಮೆಟ್ರೋ ಪಾಲಿಗೆ ದೊಡ್ಡ ವಿಲನ್ ಆಯ್ತಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಜೀವನಾಡಿ ನಮ್ಮ ಮೆಟ್ರೋ ಕೋಟಿ ಕೋಟಿ ಆದಾಯವನ್ನ ಗಳಿಸ್ತಾ ಇದ್ರು ಕೂಡ ನಷ್ಟದ ಹಳಿಯಿಂದ ಮಾತ್ರ ಹೊರಬರ್ತಾ ಇಲ್ಲ. ಕಳೆದ 2024-25ನೇ ಹಣಕಾಸು ವರ್ಷದಲ್ಲಿ ಮೆಟ್ರೋ ನಿಗಮಕ್ಕೆ ಬರೋಬ್ಬರಿ 1190 ಕೋಟಿ ರೂಪಾಯಿ ಆದಾಯ ಹರಿದು ಬಂದಿದೆ. ಇದರಲ್ಲಿ ಟಿಕೆಟ್ ಮೂಲದಿಂದ 753 ಕೋಟಿ ಹಾಗೂ ಟಿಕೆಟೇತರ ಮೂಲದಿಂದ 437 ಕೋಟಿ ರೂಪಾಯಿಯನ್ನ ಈಗಾಗಲೇ ಸಂಗ್ರಹಿಸಲಾಗಿದೆ. ಆದರೂ ಕೂಡ ತೆರಿಗೆ ಪಾವತಿಯ ನಂತರ ನಿಗಮಕ್ಕೆ ಬರೋಬ್ಬರಿ 623 ಕೋಟಿ ರೂಪಾಯಿ ನಿವ್ವಳ ನಷ್ಟವಾಗಿದೆ ಎಂದು ಬಿಎಂಆರ್ಸಿಎಲ್ ಈಗಾಗಲೇ ತಿಳಿಸಿದೆ. ಕಳೆದ ಒಂದು ವರ್ಷ ದಶಕದಿಂದಲೂ ಕೂಡ ನಷ್ಟದಲ್ಲೇ ಸಾಗ್ತಾ ಇದೆ. ಮೆಟ್ರೋಗೆ ಕಾರ್ಯಾಚರಣೆ ವೆಚ್ಚ, ಹಣಕಾಸು ನಿರ್ವಹಣೆ ಹಾಗೂ ಸವಕಳಿ ವೆಚ್ಚವೇ ದೊಡ್ಡ ಹೊರೆಯಾಗಿ ಪರಿಣಮಿಸ್ತಾ ಇದೆ. ಈಗಾಗಲೇ ಟಿಕೆಟ್ ದರವನ್ನ ಕನಿಷ್ಠ 10 ರೂಪಾಯಿನಿಂದ ಗರಿಷ್ಠ 90 ರೂಪಾಯಿವರೆಗೆ ಏರಿಕೆಯನ್ನ ಮಾಡಲಾಗಿತ್ತು. ಈ ದರ ಏರಿಕೆಯು ಮುಂದಿನ ಹಣಕಾಸು ವರ್ಷದಲ್ಲಾದರೂ ಮೆಟ್ರೋವನ್ನ ಲಾಭದ ಹಳಿಗೆ ತರುತ್ತದೆಯೇ ಎಂದು ಕಾದ್ ನೋಡ್ಬೇಕಾಗಿದೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, ಯಾಕೆ ಈ ರೀತಿ ನಷ್ಟ ಆಗ್ತಾ ಇದೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗ್ತಿಲ್ಲ. ಅಂದ್ರೆ ಈ ಮೆಟ್ರೋ ದರ ಏನ್ ಏರಿಕೆ ಆಯ್ತು, ಅಂತಹ ಸಂದರ್ಭದಲ್ಲಿ ಮೆಟ್ರೋದಲ್ಲಿ ಪ್ರಯಾಣಿಸುವವರ ಸಂಖ್ಯೆಯು ಕೂಡ ಕಡಿಮೆ ಆಯ್ತು. ಅದರಿಂದ ಏನಾದ್ರೂ ಈ ರೀತಿ ಹೊಡೆತ ಕಾಡ್ತಾ ಇದೆಯಾ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಬಿಎಂಆರ್ಸಿಎಲ್ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಯಾವ ರೀತಿ ಏಳಿಗೆ ಆಗಬೇಕು, ಯಾವ ರೀತಿ ದುಡ್ಡನ್ನ ಮಾಡಬೇಕು, ಯಾವ ರೀತಿ ಲಾಭವನ್ನ ಗಳಿಸಬೇಕು ಅನ್ನೋದ್ರಲ್ಲಿ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಎಸ್, ಈಗಾಗಲೇ BMRCLಗೆ ಇದೊಂಥರ ಸಂಕಷ್ಟ ಅಂತಾನೆ ಹೇಳಬಹುದು. ಯಾಕೆ ಅಂತ ಅಂದ್ರೆ ಹಣಕಾಸು ವ್ಯವಹಾರದಲ್ಲಿ ಕೋಟಿ ಕೋಟಿ ಹಣವನ್ನ ಗಳಿಕೆ ಮಾಡ್ತಾ ಇದೆ BMRCL ಇಂದ. ಆದ್ರೂ ಕೂಡ ಎಲ್ಲಿ ಅಂದ್ರೆ ಬೆಂಗಳೂರಿನ ಮೆಟ್ರೋದಲ್ಲಿ ಎಲ್ಲಿ ಎಡುತ್ತಾ ಇದ್ದಾರೆ, ಈ ಹಣಕಾಸು ವ್ಯವಹಾರದಲ್ಲಿ ಎಲ್ಲಿ ಎಡುತ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಅಂದ್ರೆ ಹಿಂದೆ ಏನಿತ್ತು, ಹಿಂದೆ ಇದ್ದಂತಹ ಸಂದರ್ಭದಲ್ಲಿ ಈ ಫ್ರೀ ಟಿಕೆಟ್ ಬರೋಕ್ಕಿಂತ ಮುಂಚೆ ಈ ಶಕ್ತಿ ಯೋಜನೆ ಏನ್ ಕೊಡ್ತಾ ಇದ್ದಾರೆ, ಅದಕ್ಕೂ ಮುನ್ನ ಈ ಮೆಟ್ರೋದಲ್ಲಿ ಓಡಾಡುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇತ್ತು. ಯಾಕೆ ಅಂತಂದ್ರೆ ಬೆಂಗಳೂರಂತಹ ನಗರಗಳಲ್ಲಿ ನಾವು ಯಾವ ರೀತಿ ಓಡಾಡೋದು ಅನ್ನೋದು ನಮಗೂ ಕೂಡ ಗೊತ್ತೇ ಇದೆ. ಅಂದ್ರೆ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಇದೆ, ಹಾಗಾಗಿ ಮೆಟ್ರೋ ಮೊರೆ ಹೋಗ್ತಾ ಇದ್ರು. ಅದಾದ ಬಳಿಕ ಎಲ್ಲೋ ಒಂದ್ ಕಡೆ ಮೆಟ್ರೋ ಟಿಕೆಟ್ ಅನ್ನ ಜಾಸ್ತಿ ಮಾಡಿದಾಗ ಪ್ರಯಾಣಿಕರ ಸಂಖ್ಯೆ ಕೂಡ ಇಳಿಮುಖ ಆಗ್ತಾ ಇತ್ತು. ಅದು ಇಲ್ಲಿ ಹೊಡೆತ ಕಾಡ್ತಾ ಇದೆಯಾ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಎಸ್ ಪ್ರಸನ್ನ, ಟಿಕೆಟ್ ದರ ಜಾಸ್ತಿ ಮಾಡಿದ್ರು ಕೂಡ BMRCLಗೆ ಯಾಕೆ ಲಾಸ್ ಆಗ್ತಾ ಇದೆ? ಲಾಸ್ ಆಗ್ಲಿಕ್ಕೆ ಪ್ರಮುಖವಾದಂತಹ ಕಾರಣ ಏನು? ಇನ್ನು ಮೆಟ್ರೋದಲ್ಲಿ ಪ್ರಯಾಣಿಸುವವರ ಸಂಖ್ಯೆ ಏನಾದ್ರೂ ಕಡಿಮೆ ಆಗ್ತಾ ಇದೆಯಾ? ಇದು ಏನಾದ್ರೂ ಪ್ರಮುಖವಾದಂತಹ ಕಾರಣನ ಹೇಗೆ?
ಈಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ, ಮೆಟ್ರೋ ಅಧಿಕಾರಿಗಳು ಕೊಟ್ಟಿರುವಂತಹ ಅಂಕಿಅಂಶಗಳ ಪ್ರಕಾರ BMRCL 623 ಕೋಟಿಯಷ್ಟು ನಷ್ಟವಾಗಿದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ವಿಚಾರ, ಪ್ರತಿ ವರ್ಷ ಏನು ನಷ್ಟದ ಪ್ರಮಾಣ ಯಾವ ರೀತಿ ಹೆಚ್ಚಾಗ್ತಿದೆಯೋ ಅದೇ ರೀತಿಯಾಗಿ ಆದಾಯದ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ಆದ್ರೆ BMRCL ಇರುವಂತಹ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಈಗ ಬೇರೆ ಬೇರೆ ಅಂದ್ರೆ ಈ ಆಪರೇಷನಲ್ ವೆಚ್ಚಗಳು ಅಂದ್ರೆ ಕಾರ್ಯಾಚರಣಾ ವೆಚ್ಚಗಳು ಹೆಚ್ಚಾಗಿದೆ ಎನ್ನುವಂತ ವಿಚಾರವನ್ನ ಅವರು ಸ್ಪಷ್ಟವಾಗಿ ಹೇಳ್ತಾ ಇರುವಂತಂದ್ರೆ, ಅದೇ ಬೇರೆ ಬೇರೆ ಒಂದು ಕಾಮಗಾರಿಗಳು ನಡೀತಾ ಇರುವಂತದ್ದು, ನೌಕರರಿಗೆ ಸಂಬಳವನ್ನು ಕೊಡುವಂತದ್ದು, ಮೇಂಟೆನೆನ್ಸ್ ಕಾಸ್ಟು, ಇವೆಲ್ಲವೂ ಕೂಡ BMRCL ಪಾಲಿಗೆ ಬಹಳ ಒಂದು ಹೊರೆಯಾಗಿ ಪರಿಣಮಿಸ್ತಾ ಇರುವಂತದ್ದು. ಹಾಗಾಗಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಕಳೆದ ವರ್ಷ 1190 ಕೋಟಿಯಷ್ಟು ಆದಾಯ ಬಂದಿತ್ತು, ಅದರಲ್ಲಿ 706 ಕೋಟಿ ಕಾರ್ಯಾಚರಣೆಗೇನೆ ವೆಚ್ಚ ಆಗಿದೆ. ನೀವು ನೋಡ್ಬೋದು, 1190 ಅಂದ್ರೆ 75% ಆದಷ್ಟು ಆಪರೇಷನಲ್ ಕಾಸ್ಟೇ ಜಾಸ್ತಿ ಇದೆ ಅವರಿಗೆ. ಹಣಕಾಸು ವೆಚ್ಚ 652 ಕೋಟಿ ಮತ್ತು ಸವಕಳಿ ವೆಚ್ಚ 576 ಕೋಟಿ ಜಮೆ ಆಗಿದೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇರುವಂತದ್ದು. ಈಗ ಏನಾಗಿದೆ, ಮೆಟ್ರೋ ರೇಟ್ ಈಗ ಏನ್ ಜಾಸ್ತಿ ಮಾಡಿದ್ದಾರೆ, ಸುಮಾರು ಕನಿಷ್ಠ 10 ರೂಪಾಯಿಂದ 90 ರೂಪಾಯಿ ತನಕ ಜಾಸ್ತಿ ಮಾಡಿದ್ರೆ ಇದರ ಒಂದು ಲಾಭ ನಷ್ಟದ ಲೆಕ್ಕಾಚಾರ ನಮಗೆ 2025-26ನೇ ವರ್ಷಕ್ಕೆ ಅವ್ರು ಏನ್ ಬಿಡುಗಡೆ ಮಾಡ್ತಾರೆ ಅಂಕಿಅಂಶ ಅದ್ರ ಪ್ರಕಾರ ಗೊತ್ತಾಗುತ್ತೆ. ಆದ್ರೆ ಪ್ರತಿ ವರ್ಷ ನಾವು ನೋಡ್ಬೋದು, 2011, 2021-22ರಲ್ಲಿ 445 ಕೋಟಿ ಆದಾಯ ಇತ್ತು, 228 ಕೋಟಿ ನಷ್ಟ, ಅಂದ್ರೆ 445 ಕೋಟಿ ನಷ್ಟ ಮತ್ತು ಆದಾಯ 228 ಕೋಟಿ ಇತ್ತು. ಅದೇ ನೆಕ್ಸ್ಟ್ ಇಯರ್ ನಾವು ನೋಡೋರೆ 22-23ರಲ್ಲಿ 641 ಕೋಟಿ ಆದಾಯ, ಆ ನಂತರ ನಷ್ಟ ಕೂಡ ನೋಡ್ಬೋದು 784 ಕೋಟಿ ರೂಪಾಯಿ. ಹಾಗಾಗಿ ನಷ್ಟ ಆದಾಯದ ಪ್ರಮಾಣವನ್ನ ನೋಡ್ತಾ ಹೋದ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದ್ರೆ ಆಪರೇಷನಲ್ ವೆಚ್ಚಗಳು ಹೆಚ್ಚಾಗ್ತಾ ಇದೆ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದೆ. ಅಂದ್ರೆ ಈಗ ಮೆಟ್ರೋ ಓಡುವಂತದ್ದು ಕರೆಂಟ್ ಚಾರ್ಜಸ್ ಇಂದ, ಅದು ಕೂಡ ಅವರು ಶುಲ್ಕಗಳನ್ನ ಕಟ್ಟಬೇಕಾಗ್ತದೆ, ಸಿಬ್ಬಂದಿಗಳನ್ನ ನಿಭಾಯಿಸಬೇಕಾಗ್ತದೆ. ಇವೆಲ್ಲ ವೆಚ್ಚಗಳು ನಮಗೆ ಬಹಳ ಹೊರೆಯಾಗ್ತಾ ಇರೋ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಮೆಟ್ರೋ ಈಗ ಲಾಸ್ ಅಲ್ಲಿ ಇದೆ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದೆ. ನಾವು ನೋಡ್ಬೋದು, ಏನು ಕೋವಿಡ್ ವರ್ಷ ಬಂದಿತ್ತಲ್ಲ, ಆ ಕೋವಿಡ್ ವರ್ಷದಲ್ಲಿ ಸಾಕಷ್ಟು ಮೆಟ್ರೋ ಬಹಳ ಒಂದು ಲಾಸ್ ಆಗಿತ್ತು ಆ ವರ್ಷ. ಆ ಹಿನ್ನೆಲೆಯಲ್ಲಿ ನಂತರ ಚೇತರಿಸ್ಕೊಳ್ಳಿಕ್ಕೆ ಬಹಳಷ್ಟು ಕಷ್ಟವನ್ನ ಪಟ್ಕೊಂಡ್ ಬಂತು ಮೆಟ್ರೋ. ಹಾಗಾಗಿ ಮೆಟ್ರೋ ಒಂದು ಕಡೆ ಜನರಿಗೆ ಬಹಳ ಫಾಸ್ಟ್ ಆಗಿ ಸೇವೆಯನ್ನು ಒದಗಿಸುವಂತ ಒಂದು ವ್ಯವಸ್ಥೆ ಇದ್ರೂ ಕೂಡ ಈಗ ನಷ್ಟದ ಒಂದು ಅಪಾಯದಲ್ಲಿದೆ. 2021-21ರಲ್ಲಿ ಕೋವಿಡ್ ಇತ್ತು. ಆ ಟೈಮಲ್ಲಿ 912 ಕೋಟಿ ನಷ್ಟ ಆಗಿತ್ತು ಮೆಟ್ರೋಗೆ. ಆ ಹಿನ್ನೆಲೆಯಲ್ಲಿ ತದನಂತರ ಚೇತರಿಸ್ಕೊಳ್ಳಿಕ್ಕೆ ಬಹಳಷ್ಟು ಕಾಲಾವಕಾಶ ಹಿಡಿತು. ಹೇಗಾದ್ರೂ ಮಾಡಿ ಈ ನಷ್ಟ ಮತ್ತು ಆದಾಯದ ಪ್ರಮಾಣವನ್ನು ತೂಗಿಸ್ಲಿಕ್ಕೆ ಮೆಟ್ರೋ ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇದೆ. ಒಂದು ಕಡೆ ಟಿಕೆಟ್ ರೇಟ್ಗಳನ್ನ ಹೆಚ್ಚು ಮಾಡೋದ್ರ ಜೊತೆನಲ್ಲಿ ನಾನ್ ಫೇರ್ ಆದಾಯ ಅಂತಂದ್ರೆ ಈಗ ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಡೋದು, ಮತ್ತೆ ತನ್ನ ಜಾಗದಲ್ಲಿರುವಂತಹ ಒಂದು ಜಾಗವನ್ನ ಕ್ಯಾಂಟೀನ್ಗಳಿಗೆ ಕೊಡೋದು ಅಥವಾ ಬುಕ್ ಸ್ಟಾಲ್ಗೆ, ಬೇರೆ ಬೇರೆ ಒಂದು ಜಾಗ ಕಮರ್ಷಿಯಲ್ ಪರ್ಪಸ್ಗೆ, ವಾಣಿಜ್ಯ ಉದ್ದೇಶಕ್ಕೆ ಆ ಜಾಗಗಳನ್ನ ಕೊಟ್ಟು ಬಾಡಿಗೆಯನ್ನ ಪಡುವಂತದ್ದು, ಇದರಲ್ಲಿ ಹೆಚ್ಚಿನ ಆದಾಯವನ್ನ ಗಳಿಸಲಿಕ್ಕೆ ಸಾಕಷ್ಟು ಒಂದು ಸರ್ಕಸ್ ಅನ್ನ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಈ ನಷ್ಟದ ಆದಾಯ ನೋಡಿದ ಸಂದರ್ಭದಲ್ಲಿ ಮುಂದಿನ ವರ್ಷ ಕೂಡ ಮೆಟ್ರೋ ಏನಾದ್ರೂ ಟಿಕೆಟ್ ರೈಸ್ ಮಾಡೋ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು.
ಓಕೆ, ಧನ್ಯವಾದ ಪ್ರಸನ್ನ ದೇವನೂರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Next break, triple top and down, break, fade out.